ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಎರಡನೇ ಬೆಳೆಗೆ ನೀರು ಕೊಡಿ, ಇಲ್ಲದಿದ್ದರೆ ಹೋರಾಟ ಅನಿವಾರ್ಯ. ಬಸವರಾಜ ನಾಡಗೌಡ. ಮಳೆಯಿಂದ ನೆಲ ಕಚ್ಚಿದ ಕೆಂಗಲ್ ಗ್ರಾಮದ ಭತ್ತದ ಬೆಳೆ ಪರಿಹಾರಕ್ಕೆ ಕೆಪಿಆರ್ಎಸ್ ಒತ್ತಾಯ. ಮನೆ ಶೆಡ್ ತೆರವುಗೊಳಿಸದಂತೆ ತುರ್ವಿಹಾಳ್ ನಿರಾಶ್ರಿತರಿಂದ ತಹಸೀಲ್ದಾರರಿಗೆ ಮನವಿ ಸಲ್ಲಿಕೆ. ಫಸಲು ಬರುವ ಒಂದು ವಾರ ಮುಂಚೆಯೇ ಆಯಾ ಬೆಳೆಗಳ ಖರೀದಿ ಕೇಂದ್ರ ತೆರೆಯಲು ರೈತ ಸಂಘ ಒತ್ತಾಯ. ಬಿಪಿ ಟು ಕಳಪೆ ಬೀಜ ಆರೋಪ, ಗಾಂಧಿನಗರ ರೈತರಿಂದ ಅಂಗಡಿಗೆ ಮುತ್ತಿಗೆ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ತುಂಗಭದ್ರಾ ಜಲಾಶಯದಲ್ಲಿ ಎಂಬತ್ತು ಟಿ ಎಂ ಸಿ ನೀರಿದ್ದು ಎರಡನೇ ಬೆಳೆಗೆ ನೀರು ಕೊಡಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ ನಾಡಗೌಡ ಒತ್ತಾಯಿಸಿದ್ದಾರೆ.
ಶುಕ್ರವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದೇವರ ಕೃಪೆಯಿಂದ ಡ್ಯಾಂನಲ್ಲಿ ಎಂಬತ್ತು ಟಿಎಂಸಿ ನೀರಿದೆ. ಕ್ರಸ್ಟ್ ಗೇಟ್ಗಳನ್ನು ರಿಪೇರಿ ನೆಪವಾಗಿಟ್ಟುಕೊಂಡು ಎರಡನೇ ಬೆಳೆಗೆ ನೀರು ಬಿಡದಿರುವ ನಿರ್ಧಾರ ರೈತರನ್ನು ಸಂಕಷ್ಟಕ್ಕೆ ಗುರಿಯಾಗಿಸುತ್ತದೆ. ಎರಡನೇ ಬೆಳೆಗೆ ನೀರು ಕೊಡಲು ಐವತ್ತು ಟಿಎಂಸಿ ನೀರು ಇದ್ದರೆ ಸಾಕಾಗುತ್ತದೆ. ತುಂಗಭದ್ರಾ ಜಲಾಶಯದ ಐಸಿಸಿ ಸಲಹಾ ಸಮಿತಿ ಅಧ್ಯಕ್ಷರಾದ ಶಿವರಾಜ್ ತಂಗಡಗಿ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ನಿರ್ಧಾರಕ್ಕೆ ಬಂದು ನೀರು ಕೊಡಬೇಕು, ಇಲ್ಲದಿದ್ದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಸೇರಿ ಹೋರಾಟ ಮಾಡುವುದಾಗಿ ತಿಳಿಸಿದರು. ಹಾಗೂ ಕಳೆದ ಎರಡು ದಿನಗಳಿಂದ ಸುರಿಯುತ್ತಿರುವ ಅಕಾಲಿಕ ಮಳೆಯಿಂದ ನಷ್ಟಗೊಂಡ ಭತ್ತದ ಬೆಳೆ ಸಮೀಕ್ಷೆ ನಡೆಸಿ ಪರಿಹಾರ ಒದಗಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಅಶೋಕ್ ಗೌಡ ಗದ್ರಟಗಿ, ಜಿ ಸತ್ಯನಾರಾಯಣ್, ಚಂದ್ರಶೇಖರ್ ಮೈಲಾರ್, ವೆಂಕಟೇಶ್ ನಂಜಲ್ದಿನ್ನಿ, ರವಿಕುಮಾರ್ ಪನ್ನೂರ್, ಅಲ್ಲಂಪ್ರಭು ಪೂಜಾರ್, ಸುಮಿತ್ ತಡ್ಕಲ್, ಸೈಯದ್ ಹಾಸಿಫ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಭತ್ತದಿಂದ ಎಲ್ಲ ಬೆಳೆಗಳು ಬಹಳ ಸುಮಾರಾಗಿ ರೈತರು ಬಹಳಷ್ಟು ನಷ್ಟದಲ್ಲಿ ಮತ್ತು ಕಷ್ಟದಲ್ಲಿದ್ದಾರೆ. ಹಾಗಾಗಿ ಎರಡನೇ ಬೆಳೆಗೆ ನೀರು ಲಭ್ಯ ಇರೋದ್ರಿಂದ ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇವೆ. ಈಗಿರುವುದು ನೀರು ಇವತ್ತಿನ ದಿನಾಂಕದಂದು ಎಂಬತ್ತು ಟಿ ಎಂ ಸಿ ನೀರು ಇವತ್ತು ಇದ್ದಾವೆ. ಎರಡನೇ ಬೆಳೆ ಭತ್ತ ಬೆಳೆಯೋದಕ್ಕೆ ಐವತ್ತು ಟಿ ಎಂ ಸಿ ಆದರೆ ಸಾಕು. ಹಾಗಾಗಿ ಖಂಡಿತವಾಗಿಯೂ ಎರಡನೇ ಬೆಳೆ ಬೆಳೆಯೋದಕ್ಕೆ ಅವಕಾಶ ಇರೋದ್ರಿಂದ ಗೇಟ್ಗಳನ್ನು ರಿಪೇರಿ ಮಾಡೋದಕ್ಕೆ ಎಂಟು ತಿಂಗಳು ಸಮಯ ಬೇಕು ಅಂತ ಹೇಳ್ತಾರೆ. ಆದರೆ ದಯವಿಟ್ಟು ಅದನ್ನು ಬೇಗ ಮಾಡೋದಕ್ಕೆ ಸಾಧ್ಯವಿದ್ದಲ್ಲಿ ಆ ಮಾಹಿತಿಯನ್ನು ಇದುವರೆಗೂ I C ಸಿಯಲ್ಲಿ ಪುನಃ ಎರಡನೇ ಬೆಳೆ ನೀರು ಕೊಡ್ತಾ ಇಲ್ಲ ಅಂತ ಮಾಹಿತಿ ಇಲ್ಲ. ಎರಡು ಅಥವಾ ಮೂರು ದಿವಸದಲ್ಲಿ ಶಾಸಕರು ಮತ್ತು ಸರ್ಕಾರ ಮತ್ತು I C C ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಸಾಹೇಬರು ಎರಡು ಅಥವಾ ಮೂರು ದಿವಸದಲ್ಲಿ ಎರಡನೇ ಬೆಳೆಯ ಸ್ಥಿತಿಗತಿಯನ್ನ ನೀರು ಬಿಡೋದಕ್ಕೆ ಸಾಧ್ಯ ಇದೆಯೋ ಇಲ್ಲ ಅಂತ ಮಾಹಿತಿಯನ್ನ ಕೊಡಬೇಕು.
ನಿನ್ನೆ ಸುರಿದ ಮಳೆಗೆ ಕೆಂಗಲ್ ಗ್ರಾಮದ ಬಹಳಷ್ಟು ಗದ್ದೆಗಳಲ್ಲಿ ಭತ್ತದ ಬೆಳೆ ನೆಲಕಚ್ಚಿದ್ದು, ತಾಲೂಕು ಆಡಳಿತ ತಕ್ಷಣ ಸಮೀಕ್ಷೆ ನಡೆಸಿ ರೈತರಿಗೆ ಪರಿಹಾರ ದೊರಕಿಸಲು ಕೆಪಿಆರ್ಎಸ್ ಸಂಘಟನೆ ಒತ್ತಾಯಿಸಿದೆ.
ಇಂದು ಕೆಂಗಲ್ ಗ್ರಾಮಕ್ಕೆ ಭೇಟಿ ನೀಡಿದ ಕೆಪಿಆರ್ಎಸ್ ಜಿಲ್ಲಾ ಉಪಾಧ್ಯಕ್ಷರಾದ ಬಸವಂತರಾಯಗೌಡ ಕಲ್ಲೂರ್ ಮಳೆಯಿಂದ ಹಾನಿಗೀಡಾದ ಗದ್ದೆಗಳಿಗೆ ಭೇಟಿ ನೀಡಿದಾಗ ಅಲ್ಲಿಯ ದೃಶ್ಯ ಕಂಡಾಗ ಈ ಬಾರಿ ನಿರೀಕ್ಷಿಸಿದಷ್ಟು ಬೆಳೆ ಬರಲು ಸಾಧ್ಯವಿಲ್ಲ ಎನಿಸಿದೆ. ಇದರಿಂದ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಗದ್ದೆಗಳಿಗೆ ಕ್ರಿಮಿನಾಶಕ ಮತ್ತು ಗೊಬ್ಬರ ಹಾಕಿದ ಬಾಬತ್ತು ಬರಲಿಕ್ಕಿಲ್ಲ. ಇನ್ನು ಲೀಸ್ ಮಾಡಿದವರ ಪಾಡು ಹೇಳತೀರದು. ಈಗಾಗಲೇ ಬೆಳೆಗೆ ರೋಗ ತಗುಲಿದ್ದು ವಾಸಿಯಾಗುವ ಲಕ್ಷಣವಂತೂ ಕಂಡುಬರುತ್ತಿಲ್ಲ. ಈಗ ಸುರಿಯುತ್ತಿರುವ ಮಳೆಯಿಂದ ಬೆಳೆ ಬಹಳಷ್ಟು ಗದ್ದೆಗಳಲ್ಲಿ ಭತ್ತದ ಬೆಳೆ ನೆಲಕಚ್ಚಿದೆ. ಕೂಡಲೇ ಕಂದಾಯ ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳು ತಮ್ಮ ಸಿಬ್ಬಂದಿಗಳನ್ನು ಕಳುಹಿಸಿ ನೆಲಕಚ್ಚಿದ ಬೆಳೆಯನ್ನು ಸರ್ವೆ ಮಾಡಿಸಿ ಸರ್ಕಾರಕ್ಕೆ ಸಲ್ಲಿಸುವ ಮೂಲಕ ರೈತರಿಗೆ ಪರಿಹಾರ ನೀಡುವಂತೆ ಮಾಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕೆಂಗಲ್ ಪಂಚಾಯಿತಿ ಅಧ್ಯಕ್ಷ ನಾಗಲಿಂಗಯ್ಯ, ಕೆಂಗಲ್ ಯಂಕಪ್ಪ, ವಿರ್ಪಣ್ಣ, ದಳಪತಿ ಯಂಕೋಬ್ ಸೇರಿದಂತೆ ಅನೇಕರಿದ್ದರು.
ತುರ್ವಿಹಾಳ್ ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳು ನಮ್ಮ ಮನೆ ಮತ್ತು ಶೆಡ್ಗಳನ್ನು ಆದಷ್ಟು ಬೇಗ ತೆರವುಗೊಳಿಸಬೇಕೆಂದು ಆದೇಶ ಹೊರಡಿಸಿದ್ದು, ಸುಮಾರು ವರ್ಷಗಳಿಂದ ವಾಸಿಸುವ ನಾವು ಈಗ ಎಲ್ಲಿಗೆ ಹೋಗಬೇಕು? ಬೀದಿಗೆ ಬೀಳಬೇಕೇ? ಅಕಸ್ಮಾತ್ ತೆರವುಗೊಳಿಸುವುದೇ ಆದರೆ ಪರ್ಯಾಯವಾಗಿ ನಮಗೆ ಜಾಗ ಕಲ್ಪಿಸಿದರೆ ಮಾತ್ರ ನಾವು ಹೋಗಲು ಸಿದ್ಧರಿದ್ದೇವೆ ಎಂದು ತುರ್ವಿಹಾಳ್ ಪಟ್ಟಣದಿಂದ ನೂರಾರು ಕುಟುಂಬಗಳ ಮಹಿಳೆಯರು ನಗರದ ತಹಸೀಲ್ ಕಚೇರಿಗೆ ಆಗಮಿಸಿ ಉಪ ತಹಸೀಲ್ದಾರ್ ಚಂದ್ರಶೇಖರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ತುರ್ವಿಹಾಳ್ ಪಟ್ಟಣದ ಸರ್ವೆ ನಂಬರ್ ಇನ್ನೂರ ಮೂವತ್ತಾರು ಹಾಗೂ ವಾರ್ಡ್ ನಂಬರ್ ಹತ್ತರಲ್ಲಿ ಆರು ಎಕರೆ ಜಮೀನಿದ್ದು ಸರ್ಕಾರಿ ಶಾಲೆಯನ್ನು ಹೊರತುಪಡಿಸಿ ಉಳಿದಿರುವ ಜಾಗದಲ್ಲಿ ಬಡ ಕುಟುಂಬದ ನಿವಾಸಿಗಳು ಸುಮಾರು ಇಪ್ಪತ್ತು ವರ್ಷದಿಂದ ವಾಸವಿದ್ದಾರೆ. ಆರ್ಥಿಕವಾಗಿ ಹಿಂದುಳಿದಿದ್ದು ದಿನನಿತ್ಯದ ಕೂಲಿಯೇ ಅಲ್ಲಿಯ ನಿವಾಸಿಗಳಿಗೆ ಆಧಾರವಾಗಿದೆ. ದಿನಗೂಲಿಯನ್ನು ನಂಬಿ ಬದುಕುವ ಜನ ನಾವು. ಒಂದು ದಿನ ಕೆಲಸವಿಲ್ಲ ಎಂದರೆ ಪೇಚಾಡುವ ಪರಿಸ್ಥಿತಿಯಲ್ಲಿರುವವರು ನಾವು. ಈಗ ಏಕಾಏಕಿ ಬಂದು ನಿಮ್ಮ ನಿಮ್ಮ ಮನೆ ಮತ್ತು ಶೆಡ್ಗಳನ್ನು ತೆರವುಗೊಳಿಸಿ ಎಂದರೆ ನಾವು ಎಲ್ಲಿಗೆ ಹೋಗಬೇಕು? ಮಕ್ಕಳು ಮೊಮ್ಮಕ್ಕಳನ್ನು ಕಟ್ಟಿಕೊಂಡು ಎಲ್ಲಿರಬೇಕು? ನಮಗೆ ನಾವು ಇದ್ದ ಜಾಗದಲ್ಲೇ ಹಕ್ಕುಪತ್ರ ಕೊಡಬೇಕು. ಇಲ್ಲದಿದ್ದರೆ ಜೀವವನ್ನಾದರೂ ಬಿಟ್ಟೆವು, ಜಾಗದಿಂದ ಕದಲುವುದಿಲ್ಲ. ನಮ್ಮ ಸಾವಿಗೆ ಪಟ್ಟಣ ಪಂಚಾಯಿತಿ ನೇರ ಕಾರಣವಾಗುತ್ತದೆ. ಸರಿಸುಮಾರು ಈ ಜಾಗದಲ್ಲಿಯೇ ಮುನ್ನೂರ ಅರವತ್ತಕ್ಕೂ ಹೆಚ್ಚು ಮನೆಗಳಿದ್ದು ಕೇವಲ ಅರವತ್ತಾರು ಮನೆಗಳಿಗೆ ಮಾತ್ರ ಹಕ್ಕುಪತ್ರ ಕೊಟ್ಟಿದ್ದಾರೆ. ಉಳಿದ ಮನೆಗಳಿಗೆ ಹಕ್ಕುಪತ್ರ ಕೊಡದೆ ಒಂದು ಮನೆಗೆ ಹನ್ನೆರಡು ಸಾವಿರ ರೂಪಾಯಿದಂಗೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ನಮ್ಮ ಬಳಿ ಹಣ ತೆಗೆದುಕೊಂಡು ಹಕ್ಕುಪತ್ರ ಹಂಚದೆ ಮೋಸ ಮಾಡಿದ್ದಾರೆಂದು ಉಪ ತಹಸೀಲ್ದಾರ್ ಮುಂದೆ ತಮ್ಮ ಅಳಲು ತೋಡಿಕೊಂಡರು. ನಾವು ಈಗಲೂ ನಿರಾಶ್ರಿತರಿಗೆ ಜಾಗ ಕೊಡಲು ಬದ್ಧವಾಗಿದ್ದೇವೆ. ಅದು ಕಡು ಬಡವರಿಗೆ. ಇತ್ತೀಚೆಗೆ ಹೊಲ ಮನೆ ಇದ್ದವರೂ ಕೂಡ ಬಂದು ಇದ್ದಾರೆ. ನಿಜವಾದ ಬಡವರಿಗೆ ಆಶ್ರಯವಾಗಿ ಏನೂ ಇಲ್ಲದವರಿಗೆ ಕೊಡಲು ತೀರ್ಮಾನಿಸಿದ್ದೇವೆ. ಮೊದಲೆಲ್ಲ ಮೂವತ್ತು ನಲವತ್ತು ಜಾಗ ಕೊಟ್ಟಿದ್ದಾರೆ. ಈಗ ಜನಸಂಖ್ಯೆ ಜಾಸ್ತಿಯಾಗಿದೆ. ಹೀಗಾಗಿ ಇವಾಗ ಪ್ರತಿಯೊಬ್ಬ ನಿರಾಶ್ರಿತರಿಗೆ ಇಪ್ಪತ್ತು ಮೂವತ್ತು ಜಾಗ ಕಲ್ಪಿಸಿಕೊಡಲು ಸರ್ವೆ ಮಾಡಬೇಕಿದೆ. ಈಗಾಗಲೇ ಇದ್ದವರು ತಮಗೆ ಬೇಕಾದ ಹಾಗೆ ಮನೆ ಮತ್ತು ಶೆಡ್ಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಸ್ವಲ್ಪ ದಿನದ ಮಟ್ಟಿಗೆ ಎರಡು ಮೂರು ತಿಂಗಳು ಎಲ್ಲಿಯಾದರೂ ವಾಸವಿದ್ದು ನಮಗೆ ಅವಕಾಶ ಮಾಡಿಕೊಟ್ಟರೆ ಆ ಜಾಗವನ್ನು ಸಂಪೂರ್ಣ ಸರ್ವೆ ಮಾಡಿಸಿ ಇಪ್ಪತ್ತು ಮೂವತ್ತು ಜಾಗವನ್ನು ಪ್ರತಿಯೊಬ್ಬರಿಗೆ ಹಂಚುತ್ತೇವೆ ಎನ್ನುವುದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಬಾಪುಗೌಡರ ಮಾತು. ಈ ವೇಳೆ ಶಾಂತಮ್ಮ, ನೇತ್ರಾವತಿ, ಲಕ್ಷ್ಮಿ, ನಾಗರತ್ನ, ರೇಣುಕಾ, ರತ್ನಮ್ಮ, ಗಂಗಮ್ಮ, ಶರಣಮ್ಮ, ಹುಲಿಗೆಮ್ಮ, ಸವಿತಾ, ಮಂಜಮ್ಮ, ಹುಲಿಗಮ್ಮ, ಫಾತಿಮಾ, ಉಮಾದೇವಿ, ದುರ್ಗಮ್ಮ, ಹಸೀನಾ ಬೇಗಂ, ಸಂಗಮ್ಮ, ದುರ್ಗಮ್ಮ, ಯಂಕಮ್ಮ, ಬಸಮ್ಮ, ಭೀಮಮ್ಮ, ದೇವಮ್ಮ, ಕಲ್ಪನಾ, ಸ್ವಾತಿ, ಸಾನಿಯಾ, ಪಾರ್ವತಿ, ರಾಜಮ್ಮ, ಪದ್ದಮ್ಮ ಸೇರಿದಂತೆ ನೂರಾರು ಮಹಿಳೆಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಏನಿಲ್ರಿ, ಹೊಲ ಇಲ್ರಿ, ಮನೆ ಇಲ್ರಿ, ಎಲ್ಲಿರ್ಬೇಕು? ಜಾಗ ಒಯ್ಗೆ ಕಿತ್ತಂತಾರೆ, ಎಲ್ಲಿ ಕಿತ್ತು ಎಲ್ಲಿರ್ಬೇಕು? ಹಾಂ, ಈಗ ಕಿತ್ತಂತಾರೆ, ಎಲ್ಲರೂ ಕಿತ್ತರಂತಾರೆ, ಇದ್ದವ್ರು ಕಿತ್ತರು, ಇಲ್ ಇಲ್ದವ್ರು ಕಿತ್ತರು. ನಾವೇನು ಮಾಡಮ್ಮ? ನಮ್ಗೇನು ಹೇಳಾಕಿರಿ, ಏನು ಮಾಡಾಕಿರಿ ಏನು ಅಂತ ಕೇಳ್ತಾರೆ. ಮತ್ತೆ ತಾವ ಜಾಗ ಪ್ಲಾಟ್ ಮಾಡಿದವ್ರು ತಾವ ಹೋಗಿ ಅಲ್ಲಿ ಇರ್ರಂದವ್ರು ತಾವ ಕಾಲೇಜ್ನಾಗ ಮೊದ್ಲು ಕೊಡೋರಿಗೆ ಕೊಟ್ಟಾರ, ಇಲ್ದವ್ರಿಗೆ ಇಲ್ಲ. ಹಾಂ, ಯಾರು ಕೇಳ್ಬೇಕು? ಐದು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿದ್ರೆ.
ಇರ್ಲಾರ್ದಿಂದ ಕಿತ್ಬೇಕಂತ ಹೇಳ್ತಾರ.
ನೀವೇನ ಕಿತ್ಕೊಂಡು ಹೋಗ್ಬೇಕು, ಜೆ ಸಿ ಬಿ ತಂದು ಕಿತ್ತು ಅಂತ ಹೇಳ್ತಾರ.
ನಾವೇನೋ ಕುಂತ ಜಾಗ ಹಕ್ಪತ್ರ ಕೊಡ್ತಾರಂತ ಹೋಗಿವ್ರಿ ಅವತ್ತ ಕೇಳಕ. ಇವಾಗ ನಾವು ಕುಂತ ಜಾಗ ಕೊಡಂಗಲ್ಲ, ಕಿತ್ತಿಂದ ಕೊಡ್ತೀವಿ ಅಂತ.
ಕಿತ್ತಿಂದ ಕೊಡ್ತಾರ ಮತ್ತೆ ಭರವಸೆ ನಮಗಿಲ್ರಿ. ಹಾ.
ಅತಿಯಾದ ಮಳೆಗೆ ಭತ್ತ, ಜೋಳ, ಹತ್ತಿ, ತೊಗರೆ, ಸಜ್ಜೆ, ಹೆಸರು, ಮೆಣಸಿನ ಗಿಡ, ಮೆಕ್ಕೆಜೋಳ ಸೇರಿದಂತೆ ಎಲ್ಲ ಬೆಳೆಗಳು ಬಹುಪಾಲು ನಾಶವಾಗಿವೆ. ನಾಶವಾದ ಬೆಳೆಗಳಿಗೆ ಸರ್ಕಾರ ಸೂಕ್ತ ಪರಿಹಾರ ಒದಗಿಸಬೇಕು ಹಾಗೂ ಫಸಲು ಬರುವ ಒಂದು ವಾರದ ಮುಂಚೆಯೇ ಆಯಾ ಬೆಳೆಗಳ ಖರೀದಿ ಕೇಂದ್ರ ತೆರೆದು ಸರ್ಕಾರ ಖರೀದಿಸಬೇಕೆಂದು ಒತ್ತಾಯಿಸಿ ಇಪ್ಪತ್ತೇಳರಂದು ಪ್ರತಿಭಟನೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕರೆ ನೀಡಿದೆ.
ಇಂದು ನಗರದ ಜಿಲ್ಲಾ ಕಾರ್ಯಾಲಯದಲ್ಲಿ ಸಿಂಧನೂರು ತಾಲೂಕಿನ ಪ್ರಮುಖ ರೈತರ ಹಾಗೂ ಪದಾಧಿಕಾರಿಗಳ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ರೈತರ ಉತ್ಪನ್ನಗಳು ಮಾರುಕಟ್ಟೆಗೆ ಬಂದಾಗ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಕೂಡ ದೊರಕದೆ ರೈತರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಅದೇ ರೀತಿಯಾಗಿ ಖರೀದಿ ಕೇಂದ್ರ ತೆರೆಯಲು ಹಲವಾರು ಪ್ರತಿಭಟನೆ ನಡೆದ ಬಳಿಕ ಸರ್ಕಾರ ಎರಡು ಮೂರು ತಿಂಗಳುಗಳ ಕಾಲ ನೋಂದಣಿ ಮುಂದುವರಿಸಿ ಶೇಕಡ ಎಪ್ಪತ್ತರಷ್ಟು ರೈತರು ತಮ್ಮ ಉತ್ಪನ್ನಗಳನ್ನು ಮಾರಿಕೊಂಡ ಮೇಲೆ ವ್ಯಾಪಾರಸ್ಥರಿಗೆ ಅನುಕೂಲವಾಗುವ ರೀತಿಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡುತ್ತಾರೆ. ಈ ವರ್ಷ ಅತಿಯಾದ ಮಳೆಗೆ ಭತ್ತ, ಜೋಳ, ಹತ್ತಿ, ತೊಗರಿ, ಸಜ್ಜೆ, ಹೆಸರು, ಮೆಣಸಿನ ಗಿಡ, ಮೆಕ್ಕೆಜೋಳ ಸೇರಿದಂತೆ ಎಲ್ಲ ಬೆಳೆಗಳು ಬಹುಪಾಲು ಭಾಗ ನಾಶವಾಗಿವೆ. ನಾಶವಾದ ಬೆಳೆಗಳಿಗೆ ಸರ್ಕಾರ ಸೂಕ್ತ ಪರಿಹಾರ ಒದಗಿಸಬೇಕು ಹಾಗೂ ಫಸಲು ಬರುವ ಒಂದು ವಾರ ಮುಂಚೆಯೇ ಆಯಾ ಬೆಳೆಗಳ ಖರೀದಿ ಕೇಂದ್ರ ತೆರೆದು ಸರ್ಕಾರ ಖರೀದಿಸಬೇಕೆಂದು ಹಾಗೂ ರೈತರಿಗೆ ಕೃಷಿ ಸಾಲ ನೀಡಿದ ಹಣಕಾಸು ಸಂಸ್ಥೆಗಳು, ರಾಷ್ಟ್ರೀಕೃತ ಬ್ಯಾಂಕುಗಳು ರೈತರ ಮೇಲೆ ನೆರೆ ರಾಜ್ಯದ ಹಾಗೂ ಸ್ಥಳೀಯ ನ್ಯಾಯಾಲಯಗಳಲ್ಲಿ ದಾವೆ ಹೂಡುತ್ತಿರುವುದು ನಿರಂತರ ಸಾಗಿದೆ. ಅದೇ ರೀತಿಯಾಗಿ ರೈತರಿಗೆ ಸಾಲ ನೀಡುವ ಗೋಸ್ಕರ, ಇನ್ನಿತರ ಸೌಲಭ್ಯದಗೋಸ್ಕರ ರೈತರಿಗೆ ಸಿಬಿಲ್ ಚೆಕ್ ಮಾಡುತ್ತಾರೆ. ರೈತರ ಉತ್ಪನ್ನಗಳಿಗೆ ಸರಿಯಾದ ಬೆಲೆ ನೀತಿ ದೊರೆಯುವವರೆಗೆ ಸಿಬಿಲ್ ಚೆಕ್ ಮಾಡಬಾರದೆಂದು ಹಾಗೂ ರೈತರ ಆತ್ಮಹತ್ಯೆ ತಡೆಯಲು ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿ ಜಾರಿಗೊಳಿಸಬೇಕು, ಬೆಳೆ ನಷ್ಟವಾದ ಬೆಳೆಗಳಿಗೆ ಸೂಕ್ತ ಪರಿಹಾರ ಒದಗಿಸಬೇಕು ಹಾಗೂ ನೀಲಕಂಠೇಶ್ವರ ಜನನಿ ಇನ್ನಿತರೆ ಕಳಪೆ ಮಟ್ಟದ ಭತ್ತದ ಬೀಜ ಮಾರಾಟ ಮಾಡಿದ ಮಾರಾಟಗಾರರಿಂದ ಬೆಳೆ ನಷ್ಟ ಸರಿದೂಗಿಸಿಕೊಡುವುದರ ಜೊತೆಗೆ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿಕೊಳ್ಳಬೇಕು ಎನ್ನುವ ಇನ್ನಿತರೆ ಒತ್ತಾಯಗಳ ಜೊತೆಗೆ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಪ್ರತಿಭಟನೆ ಮೂಲಕ ಮನವಿ ಪತ್ರ ಸಲ್ಲಿಸಲು ಸಭೆ ನಿರ್ಣಯಿಸಿತು. ಸಭೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶರಣಪ್ಪ ಮರಳಿ ಸುಲ್ತಾನ್ಪುರ, ತಾಲೂಕು ಅಧ್ಯಕ್ಷರಾದ ನಾಗಪ್ಪ ಬೂದಿವಾಳ್, ಜಿಲ್ಲಾ ಕೋಶಾಧ್ಯಕ್ಷರಾದ ನರಿಯಪ್ಪ ಪೂಜಾರಿ, ತಾಲೂಕು ಪದಾಧಿಕಾರಿಗಳಾದ ಪರಯ್ಯಸ್ವಾಮಿ, ತಿಮ್ಮಣ್ಣ ಗಿಣಿವಾರ್, ಕೊಠಾರಿ ಜಯರಾಘವೇಂದ್ರ ಗಾಂಧಿನಗರ, ಗ್ರಾಮ ಘಟಕದ ಪದಾಧಿಕಾರಿಗಳಾದ T Ramakrishna, Koteshwararao, Balayya camp, Ningappa Haralahalli, Hosagerappa Iranna camp, Siddaramesha Gurikar, Kotresh Srinivas camp, Ayyappa Vadrabovi, Jangamaratti, Veeraraj Budival camp, Huchchappa Devaragudi ಸೇರಿದಂತೆ ಹಲವಾರು ಗ್ರಾಮಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾವು ರೈತ ಬಾಂಧವರಿಗೆ ಮತ್ತು ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ರೈತರ ಉತ್ಪನ್ನಗಳು ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಬಂದಾಗ ಬೆಂಬಲ ಬೆಲೆ ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ರೈತರ ಆತ್ಮಹತ್ಯೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತವೆ. ಆ ಕಾರಣಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡಿಕೊಳ್ಳೋದಿಷ್ಟೇ, ಭತ್ತ ಈ ವರ್ಷ ಅಕಾಲಿಕ ಮಳೆ ಹೆಚ್ಚಾಗಿ ಭತ್ತದ ಬೆಳೆ ಕೂಡ ಕುಂಠಿತ ಆಗಿದೆ. ಅದೇ ರೀತಿಯಾಗಿ ಈಗ ನಿನ್ನೆ ಸುರಿದ ಮಳೆಗೆ ಭತ್ತ ಭಾಳ ಕಡೆ ನೆಲ ಕಚ್ಚಿದೆ. ಹಾಗಾಗಿ ಭತ್ತದ ಧಾರಣೆ ಈಗಾಗಲೇ ಮಾರುಕಟ್ಟೆಯಲ್ಲಿ ಕಡಿಮೆ ಆಗಿದೆ, ಬೆಂಬಲ ಬೆಲೆಗಿಂತ ಕಡಿಮೆ ಆಗಿದೆ. ಮತ್ತು ಅದೇ ರೀತಿಯಾಗಿ ಹತ್ತಿ ಬೆಲೆ ಕಡಿಮೆ ಆಗಿದೆ, ತೊಗರಿ ಕೂಡ ಕಡಿಮೆ ಆಗಿದೆ, ಜೋಳದ ಬೆಲೆ ಕಡಿಮೆ ಇದೆ. ಹಾಗಾಗಿ ಬೆಳೆ ಬರುವ ಮುಂಚಿತವಾಗಿ ಎಲ್ಲ ಉತ್ಪನ್ನಗಳ ಖರೀದಿ ಕೇಂದ್ರಗಳನ್ನು ತೆರೆದಿರಬೇಕಂತೇಳಿ ಈ ಮೂಲಕ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಕಾರಣ ಇಷ್ಟೇ, ಇವತ್ತು ಪ್ರತಿ ವರ್ಷ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದ್ರೆ, ಫಸಲು ಬಂದ ಮೇಲೆ ಖರೀದಿ ಕೇಂದ್ರಕ್ಕೆ ಪ್ರತಿಭಟನೆ ಮಾಡಿದ ನಂತರ ಅವಾಗ ಖರೀದಿ ಕೇಂದ್ರ ಪ್ರಾರಂಭ ಮಾಡಕೋತಾರ, ನೋಂದಣಿನೇ ಮೂರು ತಿಂಗಳ ಮಾಡ್ತಾರ, ನೋಂದಣಿ ಆಗಿಂದ ಖರೀದಿ ಕೇಂದ್ರ ಚಾಲೂ ಮಾಡ್ತೀವಿ ಅಂತ ಹೇಳ್ತಾರ. ಅದು ಒಟ್ಟು ಇವ್ರು ಮಾಡೋದ್ರೊಳಗೆ ರೈತರೆಲ್ಲ ಫಸಲು ಮಾರ್ಕೊಂಡಿರ್ತಾರ, ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡೋಂಥ ಕೆಲಸ ಆಗುತ್ತೆ. ಹಾಗಾಗಿ ಇದನ್ನ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ರೈತರ ಉಳಿವಿಗೋಸ್ಕರ ಯಾವುದೇ ಬೆಳೆ ಮಾರುಕಟ್ಟೆಗೆ ಬರೋ ಮುಂಚಿತವಾಗಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿರ್ಬೇಕು. ಯಾಕಂದ್ರೆ ಇವರು ನೋಂದಣಿ ಮಾಡೋಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವರಲ್ಲಿ ಎಫ್ ಐ ಡಿ ಆಲ್ರೆಡಿ ಇದೆ, ಯಾವ ಬೆಳೆ ಇದೆ, ಯಾವ ಇದೆ, ಜಿ ಪಿ ಎಸ್ ಆಗಿದೆ, ಎಲ್ಲ ಆಗಿದೆ. ಹಾಗಾಗಿ ರೈತರನ್ನ ಗೊಂದಲ ಮಾಡೋಂಥ ಕೆಲಸ ಮಾಡಬಾರ್ದು. ಮತ್ತು ಅದೇ ರೀತಿಯಾಗಿ ಪಕ್ಕದ ರಾಜ್ಯ ತೆಲಂಗಾಣ ಸರ್ಕಾರ ಹೆಂಗ ಕಳೆದ ವರ್ಷ ಪ್ರತಿ ಕ್ವಿಂಟಲ್ ಭತ್ತಕ್ಕೆ ಐನೂರು ರೂಪಾಯಿ ಪ್ರೋತ್ಸಾಹನ ಸೇರಿಸಿ ಖರೀದಿ ಕೇಂದ್ರ ತೆರೆದಿತ್ತು, ಖರೀದಿ ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಕೂಡ ರಾಜ್ಯ ಸರ್ಕಾರ ಐನೂರು ಪ್ರೋತ್ಸಾಹನ ಕೊಡಬೇಕು ಮತ್ತು ಕೇಂದ್ರ ಸರ್ಕಾರ ಐನೂರು ಪ್ರೋತ್ಸಾಹನ ಸೇರಿಸಿ ಬೆಂಬಲ ಬೆಲೆ ಜೊತೆಗೆ ಖರೀದಿ ಮಾಡಬೇಕಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ತಾಲೂಕಿನ ಗಾಂಧಿನಗರದ ವಿನಾಯಕ ಟ್ರೇಡರ್ಸ್ ಅಂಗಡಿಯಿಂದ ಬಿಟಿ ಟು ಕಳಪೆ ಭತ್ತದ ಬೀಜಗಳು ಮಾರಾಟ ಮಾಡಿದ್ದು, ಇದು ನೂರಾರು ರೈತರಿಗೆ ಹಾನಿ ಮಾಡಿದೆ ಎಂದು ಇಂದು ಅಂಗಡಿ ಮುಂದೆ ನೂರಾರು ರೈತರು ಮುತ್ತಿಗೆ ಹಾಕಿದರು.
ಬಿಪಿ ಟೂ ಎಂಬ ಭತ್ತದ ಬೀಜ ಕಳಪೆಯಾಗಿದ್ದು ಸರಿಯಾಗಿ ಬೆಳೆಯದೆ ನಮ್ಮನ್ನು ಸಾಕಷ್ಟು ಹಾನಿ ಮಾಡಿದೆ. ಸೂಕ್ತ ಪರಿಹಾರ ಕೊಡಬೇಕು ಎಂದು ನೂರಾರು ರೈತರು ಅಂಗಡಿ ಮಾಲೀಕನ ವಿರುದ್ಧ ಆಕ್ರೋಶ ಹೊರಹಾಕಿದರು. ಮಾಲೀಕ ದೂರವಾಣಿ ಸಂಪರ್ಕಕ್ಕೆ ಸಿಗದೆ ಮೊಬೈಲ್ ಬಂದ್ ಮಾಡಿಕೊಂಡಿದ್ದಾನೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಈಗಾಗಲೇ ತಾಲೂಕಿನಾದ್ಯಂತ ರೈತರು ಬಿಪಿ ಟೂ ಬೆಳೆ ಮತ್ತು ಕಂಪನಿ ವಿರುದ್ಧ ಪ್ರತಿಭಟನೆ ನಡೆಸಿದ್ದು, ವಿಜ್ಞಾನಿಗಳು ಸಹ ಬೆಳೆ ವೀಕ್ಷಣೆ ಮಾಡಿ ವರದಿ ನೀಡಿದ್ದು, ಬೇರೆ ಕಂಪನಿಯೇ ಇದೇ ತಳಿಗೂ ಮತ್ತು ಈ ತಳಿಗೂ ಹೋಲಿಸಿದಲ್ಲಿ ಈ ಕಂಪನಿಯ ಬೆಳೆ ಹೆಚ್ಚು ರೋಗ ತಗುಲಿದ್ದು ಕಂಡುಬಂದಿದೆ ಎಂದು ವರದಿ ನೀಡಿದ್ದರು. ಕಂಪನಿ ವಿರುದ್ಧ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ ಎನ್ನುವುದು ರೈತರ ಅನಿಸಿಕೆಯಾಗಿತ್ತು. ಬೀಜ ಮಾರಾಟ ಮಾಡುವಾಗ ಈ ತಳಿ ರೋಗ ನಿರೋಧಕ ಶಕ್ತಿ ಇದೆ ಎಂದು ಹೇಳಿ ಮಾರಾಟ ಮಾಡುವ ಅಂಗಡಿಯವರು ಈಗ ಬಂದು ಬೆಳೆ ತೊಂದರೆ ಬಗ್ಗೆ ಹೇಳಿಕೊಂಡರೆ ಇದು ನಮ್ಮ ತಪ್ಪಲ್ಲ ಎನ್ನುತ್ತಾರೆ ಹೊರತು ಕಂಪನಿಯವರನ್ನು ಕರೆಯಿಸಿ ಪರಿಹಾರ ಕೊಡಿಸಲು ಪ್ರಯತ್ನಿಸುತ್ತಿಲ್ಲ. ನಾವು ಯಾರ ಮುಂದೆ ನಮ್ಮ ಕಷ್ಟ ಹೇಳಬೇಕು? ಹೀಗಾಗಿ ಅಂಗಡಿ ಮುಂದೆ ಜಮಾಯಿಸಿದ್ದೇವೆ ಎನ್ನುವುದು ರೈತರು ತಮ್ಮ ಆಕ್ರೋಶ ಹೊರಹಾಕಿದರು.
ಇಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ ಏನಂತಂದ್ರೆ, ನಮಗೆ ವಿನಾಯಕ ಟ್ರೇಡರ್ಸ್ ಕಡೆಯಿಂದ ನೀಲಕಂಠೇಶ್ವರಿ ಸೀಡ್ಸ್ ಎಂಬ ಬೀಜವನ್ನ ಇಲ್ಲಿರ್ತಕ್ಕಂಥ ಎಲ್ಲ ಬಹಳ ಜನ ರೈತರಿಗೆ ಬೀಜ ವಿತರಣೆ ಮಾಡಿದ್ರು. ಆ ಬೀಜ ವಿತರಣೆ ಆಗಿರೋ ಲೋಪದೋಷ ಏನಂದ್ರ, ಕಂಪ್ಲೀಟ್ ಪ್ರತಿಯೊಬ್ರು ಹೊಲ್ದಾಗ ಯಾರ್ಯಾರು ಇವ್ರ ಅಂಗಡಿಯಲ್ಲಿ ಯಾರ್ಯಾರು ಬೀಜ ತಗೊಂಡಾರಲ್ಲ ಎಲ್ಲರೂ, ಅವರೆಲ್ಲರೂ ಹೊಲ್ದಾಗುನು ರೋಗ ಮಾತ್ರ ವಿಪರೀತ. ಎಂತ ವೈ ಅದು ರೋಗದ ಹೆಸರು ಬಂದು ವೈರಸ್, ಬಡ್ಡೆಕೊಳೆ ರೋಗ, ನಾನಾ ರೀತಿ ರೋಗಗಳು ಅದು ಒಂದು ಬೆಳೆಗೆ ಬಹಳ ಇದೈತೆ. ಆದ ಕಾರಣ ಕಳಪೆ ಬೀಜ ಇವರೇ ಮಾಡಿರ್ತಕ್ಕಂಥದ್ದು. ಅದು ಇವ್ರೇನಂತಾರ, ಮೂರನೇ ವ್ಯಕ್ತಿನ ಕೈ ಮಾಡಿ ತೋರಿಸ್ತಾರ. ನೀಲಕಂಠೇಶ್ವರಿ ಅವ್ರ ಕಂಪ್ನಿಯವರು ನಮಗೆ ಬೀಜ ವಿತರಣೆ ಮಾಡಿದ್ರು, ಆದ ಕಾರಣ ಈ ತರ ಹಿಂಗಾಗೈತಿ, ನಮಗೆ ಕಾಲ ಅವಕಾಶ ಕೊಡಂತಂದು ಇಲ್ಲಿಗೆ ಹತ್ತು ದಿನದಿಂದ ಕಾಲ ಅವಕಾಶ ತಗೊಂಡಿದ್ರು. ಇಪ್ಪತ್ನಾಲ್ಕನೇ ತಾರೀಕಿಗೆ ಕಂಪ್ನಿ ಅವ್ರನ್ನ, ನೀಲಕಂಠೇಶ್ವರಿ ಕಂಪ್ನಿ ಅವ್ರನ್ನ ಕರೆಸ್ತೀವಿ, ಕರೆಸಿ ನಾವಿಲ್ಲಿ ಎಲ್ಲಾ ರೈತರ ಮುಖಾಂತರ ಅವ್ರು ಏನ್ ಪರಿಹಾರ ಕೊಡ್ತಾರ ಕೇಳ್ತೀವಿ ಅಂತ ಹೇಳಿದ್ರು. ಆದ್ರೂ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಎಲ್ಲಾ ರೈತ ಬಾಂಧವರು ಇಲ್ಲಿ ಕೂಡಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಎರಡನೇ ಬೆಳೆಗೆ ನೀರು ಕೊಡಿ, ಇಲ್ಲದಿದ್ದರೆ ಹೋರಾಟ ಅನಿವಾರ್ಯ. ಬಸವರಾಜ ನಾಡಗೌಡ. ಮಳೆಯಿಂದ ನೆಲ ಕಚ್ಚಿದ ಕೆಂಗಲ್ ಗ್ರಾಮದ ಭತ್ತದ ಬೆಳೆ ಪರಿಹಾರಕ್ಕೆ ಕೆಪಿಆರ್ಎಸ್ ಒತ್ತಾಯ. ಮನೆ ಶೆಡ್ ತೆರವುಗೊಳಿಸದಂತೆ ತುರ್ವಿಹಾಳ್ ನಿರಾಶ್ರಿತರಿಂದ ತಹಸೀಲ್ದಾರರಿಗೆ ಮನವಿ ಸಲ್ಲಿಕೆ. ಫಸಲು ಬರುವ ಒಂದು ವಾರ ಮುಂಚೆಯೇ ಆಯಾ ಬೆಳೆಗಳ ಖರೀದಿ ಕೇಂದ್ರ ತೆರೆಯಲು ರೈತ ಸಂಘ ಒತ್ತಾಯ. ಬಿಪಿ ಟು ಕಳಪೆ ಬೀಜ ಆರೋಪ, ಗಾಂಧಿನಗರ ರೈತರಿಂದ ಅಂಗಡಿಗೆ ಮುತ್ತಿಗೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.